ಈಗ ಆಲೂಗಡ್ಡೆ ಸಾರಿಗೆ ಆಲೂಗಡ್ಡೆನ ಬೇಯಿಸೋಕೆ ಇಡ್ತಾ ಇದ್ದೀನಿ.
ಹೇಳು.
ಓಕೆನಾ?
ಹಾಂ, ಇಲ್ಲಿ ವಿಜಿಲ್ ಎಷ್ಟು ವಿಜಿಲ್ ಬರಬೇಕು ಸರ್?
ವಿಜಿಲು ನಾನು ಎಷ್ಟು ಹೇಳ್ತೀನೋ ಅಷ್ಟೇ ಬರಬೇಕು ವಿಜಿಲು, ನೀನು ಹೇಳಿದಷ್ಟು ಬರಬಾರ್ದು. ಓಕೆನಾ? ಇವತ್ತು ನಿಮ್ಮ ಅಮ್ಮ ಇವತ್ತು ನಿಮ್ಮ ಅಮ್ಮಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಇವತ್ತು ಫುಲ್ ಅಡುಗೆ ನಮ್ಮದೇನೆ.
ಮೂರು ವಿಜಿಲ್ ಬಾ. ಹೌದಾ?
ಅದು ದೊಡ್ಡ ಟಾಸ್ಕ್ ಹೇಳಿದ್ದಾರೆ. ಚಪಾತಿ ಮಾಡಬೇಕಂತೆ, ಎಣ್ಣೆ ಬದನೆಕಾಯಿ ಪಲ್ಯ ಮಾಡಬೇಕಂತೆ, ಆಲೂಗಡ್ಡೆ ಸಾರು ಮಾಡಬೇಕಂತೆ,
ಆಲೂಗಡ್ಡೆ ಸಾರಲ್ಲದು.
ಚಟ್ನಿ ಬೇರೆ ಮಾಡಬೇಕಂತೆ.
ಚಟ್ನಿ ಮಾಡಬೇಕಾ? ಚಟ್ನಿ ಬೇರೆ.
ಇಷ್ಟೆಲ್ಲ ಐಟಮ್ಸ್ನ ಮಾಡಿ ಅನ್ನ ಬೇರೆ ಮಾಡ್ಬೇಕಂತೆ ಎಕ್ಸ್ಟ್ರಾ.
ಯಾವ ಅನ್ನ?
ತಿನ್ನೋ.
ಈ ಅನ್ನ, ಇದು ಈ ಅನ್ನ ಮಾಡಬೇಕು. ಈ ಅನ್ನ ಇದೆ ನೋಡು, ಇದು ಈ ಅನ್ನ, ಈ ಅನ್ನ, ಈ ಅನ್ನ, ಈ ಅನ್ನ ದಪ್ಪ ಅನ್ನ.
ಅಷ್ಟೇ.
ನಿಂತರ.
ಕಟಿಂಗ್ ಶಾಪ್, ಕಟಿಂಗ್ ಮಾಡಿ, ಕಟಿಂಗ್.
ಕಟಿಂಗ್ ಶಾಪ್.
ಎಲ್ಲ ಪೂರ್ತಿ ಕೆಲಸ ನಮ್ಮದೇ.
ಹೌದಾ? ಆಯಿತು ಸರ್.
ಫಸ್ಟು ಶಾರ್ಪ್ ಮಾಡ್ಕೊಳ್ಳೋಣ.
ಇದನ್ನ ತೆಗಿಬೇಕಲ್ಲ ಇದು.
So let start the cooking.
Cooking, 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 cooking.
So ಕೊಡಿ ಫೋನ್. ಸೊ ಈಗ ಎಣ್ಣೆ ಬದನೆಕಾಯಿಗೆ ಕುಕ್ಕರ್ ಅಷ್ಟೇ ಕಮ್ಮಿ ಇಲ್ಲ ನಿಮಗೆ.
ಆ ಕುಕ್ಕರ್ ನೋಡು.
ಕುಕ್ಕರ್ ನೋಡಿ, ಚೆನ್ನಾಗಿರ್ತದೆ ಅದು, ಬೆಳ್ಳಗಿರ್ತದೆ ಕುಕ್ಕರ್. ಈಗ ಎಣ್ಣೆ ಬದನೆಕಾಯಿಗೆ ಏನು ಬೇಕು ಅದನ್ನು ಎಣ್ಣೆ ಕಟ್ ಮಾಡ್ಕೊಂಬನ.
ಹ್ಞೂ.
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 ಆಯಿತು, ಹೋಗ್ಲಿ ಪಾಪ ಅಂತ ಕಟ್ ಮಾಡ್ಕೊಡ್ತಾ ಇದ್ದೀನಿ.
ನಂಗೆ ಕಟ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನೀನು ಮಾಡ್ತಿರೋದು.
ಅದೇ ನನ್ನ ಸ್ಟೈಲಪ್ಪ. ಈಗ ಟಮಾಟಿ. ಟಮಾಟಿ.
ಎಷ್ಟು ರೂಪಾಯಿ ಟಮ್ಯಾಟಿ ಅದು?
10 ರೂಪಾಯಿ ಕಿಲೋ.
ಟಮಾಟಿ, ಹ್ಞೂ, ಹಸಿ ಮೆಣಸಿನ್ಕಾಯಿ ರೀ. ಗೊತ್ತಾತಲ್ರಿ?
ಏನೋ ಹಂಗೆ ಮಾಡು.
ಇದ ಟಮಾಟ್ರಿ, ಇದು ಹಸಿ ಮೆಣಸಿನ್ಕಾಯಿ ತೊಳ್ಕೊಂಬರೋಣ್ರಲ್ಲ.
ಎಲ್ಲೋದ್ರು ಡ್ಯಾಡಿ? ಗಾಯಬಾಗಿದ್ರು.
ತೊಳ್ಕೊಂಡ್ ಬಂದಿವ್ರಿ. ಗಪ್ಕೊಂಡ್ರಿ. ಕುಕ್ಕರ್ ಆಫ್ ಮಾಡಿ ಹೋಗ್ರಿ ನೀವು. ಮೆಣಸಿನ್ಕಾಯಿ ಇಟ್ಟಿದೇವ್ರಿ ಇಲ್ಲಿ. ಕಟಕ್ರಿ, ಇದನ್ನ ಕಟ್ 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 ಮಾಡ್ಬೇಕ್ರಿ. ಇದನ್ನ ಇಲ್ಲಿ ಇಡ್ಬೇಕ್ರಿ ಬಾಜುಕ.
ಬಾಜುಕ.
ಬಾಜುಕ್ ಇಡ್ಬೇಕ್ರಿ. ಶುಂಠಿ, ಶುಂಠಿ ಚರ್ಮ ಸುಲಿನ್ರಲ್ಲ, ಚರ್ಮ ಸುಲ್ರಿ. ಪೀಸ್ ಆತ್ ನೋಡ್ರಿ. ಇದನ್ನ ನಾಲ್ಕು ಪೀಸ್ ಮಾಡೋಣ್ರಲ್ಲ. ಅಯ್ಯೋ, ಕೊತ್ತಂಬರಿ ಹೋಗು ಮಾಡಿದೇವ್ರಲ್ಲ.
ಏನ?
ಬೆಳ್ಳುಳ್ಳಿ ಇಟ್ಟಿದೇವ್ರಿ. ಈಗ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೋಣೇನ್ರಿ?
ಹಾಕೋಣ, ಹಾಕೋಣ.
ಹಾಕಿ ನಡ್ಲಿ ಈಗ.
ಎಲ್ಲಿ?
ಬೆನ್ನು ಐತಿ ಬರ್ರಿ ನಂದಿ.
ಬೆನ್ನು.
ಅನ್ನ ನೀವು ಸ್ವಲ್ಪ ಸೈಡ್ಗೆ ಇಡಿರ್ಲೆ.
ಹಾಂ.
ನೀವು ಸ್ವಲ್ಪ ಸೈಡ್ಗೆ ಇಡಿರ್ಲಿ ಅವ್ರು.
ಒಂದು ನಿಮಿಷ.
ಕೊಬ್ಬರಿನ ಸ್ಲೈಸ್ ಮಾಡೋಣ.
ಮಾಡು.
ಮಾಡ್ತಲ್ಲ, ನೀನು ಮಾಡ್ತೀನಿ. ಇಷ್ಟು ಕೊಬ್ಬರಿ ಸ್ಲೈಸ್ ಮಾಡಿ ಹುರಿಯೋದಕ್ಕೆ ಹಾಕೋಣ ನಂತೀಯ?
ಕುದಿಯೋಕ್ಕ?
ಹುರಿಬೇಕು, ಹುರಿಬೇಕು ಕೊಬ್ಬರಿ.
ಹಾಂ.
ಹುರಿಬೇಕು.
ನೀನೇನು ಹೇಳ್ತಿದ್ಯಾ ಅಂತ?
ಹುರಿಬೇಕಲೇ. ಬಾ ಈಗ ನನಗೆ ಬೆನ್ನ ಐತಿ ಬಾ.
ಇಲ್ಲೇ ಇಟ್ಟಿದೆ ಈಗ ಬೆಣ್ಣೆ.
ಅದೆಲ್ಲ ನೀನೇ ಕ್ಲೀನ್ ಮಾಡ್ಬೇಕು, ನಾನೇ ಕ್ಲೀನ್ ಮಾಡಲ್ಲ.
ಯಾಕೆ? ಯಾಕೆ ಮಾಡಲ್ಲ?
ಸುಮ್ಮನೆ.
ಈಗ
ನಾನು ಮಾಡ್ತೀನಿ. ನಾನು ಹಿಂಗೆ ಇಟ್ಕೊಬೇಕು.
ಆನ್ ಮಾಡು.
ಮಾಡಿ.
ಹಾಂ, ಪ್ಯಾನ್ ಇಡು.
ಮಾಡಿ, ಪ್ಯಾನ್ ಇಟ್ಟೆ.
ಹಾಂ.
ಇಟ್ಬಿಟ್ಟು ಒಂಚೂರು ಹೈ ಫ್ಲೇಮ್.
ಹೈ ಫ್ಲೇಮ್ ಬೇಡ, ಲೋ ಫ್ಲೇಮಲ್ಲೇ ಇಡು.
ಲೋ ಫ್ಲೇಮಾ? ಎಣ್ಣೆ ಹಾಕ್ಬೇಕಾ?
ಏನು ಬೇಡ ಬೇಡ, ಕೊಬ್ಬರಿ ಮಾತ್ರ ಹುರ್ಕೊ. ಹ್ಞೂ.
ಪ್ಯಾನ್ ಹಿಂಗೆ ಹುರ್ಕೊಳ್ಳಿ, ನೀಟಾಗಿ ಹುರ್ಕೊಳ್ಳಿ.
ಹ್ಞೂ.
ಹುರ್ಕೊಳ್ಳಿ, ಹುರ್ಕೊಳ್ಳಿ.
ಹುರ್ಕೊಳ್ಳಿ ಅಲ್ಲ, ಅದು ಹುರ್ಕೊಳ್ಳಿ. ಹುರ್ಕೋಬೇಕಂತೆ. ನೀನು ಹಿಂಗೆ ಮಾಡ್ತಾ ಇರು, ಹುರ್ಕೊಳ್ಳದೆ ಇನ್ನೇನು ಮಾಡೋಕ್ಕಾಗತ್ತೆ?
ಒಂದೇ ತಾನೇ ಹೈ ಫ್ಲೇಮ್ ಹಂಗೆ ಮಾಡಬೇಕು ಅಂತ.
ಹಾಂ.
ಪ್ರೊಫೆಷನಲ್ ಚೆಫ್.
ಪ್ರೊಫೆಷ್ನಲ್ ತೆಪ್ಟ.
ಶೆಫು. ಅಲ್ಲಿ ನೋಡಿ, ನೀಟಾಗಿ ಇದು ಇನ್ನೂ ಇನ್ನೂ ಆಗಬೇಕು ಅಂತ.
ಆಗ್ಬೇಕು, ಇನ್ನೂ ಆಗಬೇಕು. ಸೊ ಈಗ ಹುರಿದಿದೆಯಲ್ಲ?
ಹ್ಞೂ.
ಈಗ ಎತ್ತಿದ್ರಲ್ಲಿ ಹಾಕು ತಟ್ಟೆಲಿ.
ನಂಗೆ ಪಾಪ್ಕಾರ್ನ್.
ಕಡಲೆ ಬೀಜ ಬೇಕು. ಕಡಲೆ ಬೀಜ ಎಲ್ಲಿದೆ ಹೇಳು?
ಅಲ್ಲೇ ಇದೆ, ಅಲ್ಲಿದೆ.
ಹ್ಞೂ.
ಲೋ ಫ್ಲೇಮ್ ಮಾಡಿ.
ಹ್ಞೂ, ತೆಗಿ ಕಡಲೆ ಬೀಜ.
ಎಷ್ಟು ಕಡಲೆ ಬೀಜ?
ತೆಗಿ, ಹಾಕ ಹೇಳ್ತೀನಿ.
ಎಣ್ಣೆ ಬದನೆಕಾಯಿ. ಇದು ಎಣ್ಣೆ ಬದನೆಕಾಯ್ದಾ?
ಹ್ಞೂ.
ಇದು ಎಣ್ಣೆ ಬದನೆಕಾಯ್ದಾ?
ಹ್ಞೂ, ಹೌದು. ಹ್ಞೂ, ಸಾಕು ಸಾಕು ಸಾಕು.
ಏನದು ಆ ವರ್ಡು?
ಹಾಂ.
ಏನದು ವರ್ಡು? ಹುರಿ.
ಹುರಿಬೇಕು.
ಹುರಿಬೇಕು, ಹುರಿಬೇಕು.
ಹುರ್ಕೋಬೇಕು.
ಅದನ್ನು ನಾವು ನೀಟಾಗಿ ಹುರ್ಕೊಬೇಕು.
ಬಿಡು ಬಿಡು, ಅದು ಆಗಲಿ.
ಅದು ಒಂಚೂರು ನೋಡಿ, ಇದು ನೀಟಾಗಿ.
ಇನ್ನೂ ಆಗಲಿ.
ನೋಡ್ಬೇಕಾ?
ಇನ್ನೂ ಸ್ವಲ್ಪ ಆಗಬೇಕಲ್ಲ. ಸೊ ಇವಾಗ ಹುರಿದಿದೆ.
ಹುರಿದಿದೆ.
ಹಾಂ, ಸರಿ, ಎತ್ತಾಕು. ಹ್ಞೂ.
ಯಾವ್ದು ಎಳ್ಳು?
ಬಿಳಿ ಎಳ್ಳು ಬೇಕು. ಬಿಳಿ ಎಳ್ಳು ಎಲ್ಲಿದೆ ಇಲ್ಲಿ?
ಅಲ್ಲಿದೆ, ಅಲ್ಲಿದೆ.
ಹಾಂ, ಎಲ್ಲಿದೆ ಈಗ?
ಎಳ್ಳು, ಎಳ್ಳ ಇದು.
ಹಾಂ.
ಏನು ಮಾಡಬೇಕು ಇದನ್ನು?
ಅಷ್ಟೇ ಮಾಡು ಕೈ. ಅದೇ ಬಿಳಿ ಎಳ್ಳು.
ಡ್ಯಾಡಿ, ಬರ್ಗರ್ಗೆ ಮೇಲೆ ಹಾಕ್ತಾರಲ್ಲ, ಅದೇನು ಡೈ ಆಗ್ತದೆ?
ಹಾಂ. ಫ್ರೈ ಆಗುತ್ತೆ ಅದು. ಅದು ತುಂಬ ಸೆನ್ಸಿಟಿವ್, ನಾಚಿಕೆ ಜಾಸ್ತಿ ಬಿಳಿಗಳಿಗೆ.
ಹಾಂ.
ನಾಚಿಕೆ ಜಾಸ್ತಿ ಬಿಳಿಗಳಿಗೆ ಅದಕ್ಕೆ.
ಕರಿ ಎಳ್ಳು ಇದೆಯಾ?
ಹ್ಞೂ, ಕರಿಗಳು ಇದೆ.
ಹಿಂಗೆ
ಕರಗಿರ್ತದೆ.
ಇದೇ ಥರ ಯಾವ್ದು ಹಾಕ್ಬೇಕು?
ಈಗ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕು.
ಇಟ್ಕೊಂಡ್ರಿಂದ.
ಹಾಂ, ಗುಂಟೂರಿಂದ ಅದು. ಜಾಸ್ತಿ ಹಾಕ್ಬೇಡ, ಜಾಸ್ತಿ ಹಾಕ್ಬೇಡ. ಒಂದು ಒಂದು ಮೂರು ಹಾಕು.
ಇನ್ನು ಮೂರ.
ಇದೊಂದು ನಾಲ್ಕು ಹಾಕು. ಹ್ಞೂ, ಸಾಕು. ಹ್ಞೂ, ಎಲ್ಲ ಹಾಕು. ಸಾಕು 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 ಸಾಕು. ಈ ಐಟಮ್ಸ್ ಎಲ್ಲನೂ ಒಂದೊಂದು ಒಂದೊಂದು ಹಾಕು. ಫಸ್ಟ್ ಈರುಳ್ಳಿ ಹಾಕು.
ನೆಕ್ಸ್ಟ್ ಟೊಮೆಟೊನಾ?
ಹಾಕು, ಎಲ್ಲ ಹಾಕ್ಬಿಡು.
ಇಲ್ಲ.
ಈರುಳ್ಳಿ ಬಿಡು, ಬೆಳ್ಳುಳ್ಳಿ ಎಲ್ಲ ಹಾಕು. ಹಾಕು ಹಾಕು, ಬೇಗ ಬೇಗ ಹಾಕು.
ಸಾಕು.
ಫ್ರೈ ಮಾಡು.
ಅದು ಬಾಡ್ಕೊ ಅಂತಿಲ್ಲ.
ಕಪ್ಪಳಕ್ಕೆ ಹಾಕ್ತೀನಿ ನಿಮಗೆ. ಹಾಯ್ ಅಡುಗೆಯವರೇ, ಅಡುಗೆಯವ್ರು ಚೆನ್ನಾಗಿದ್ದಾರೆ?
Professional chef.
ಹಾಂ.
Professional chef.
Professional ಶೆಪ್ಪಾ ನೀವು?
ಹ್ಞೂ, ನಂಗೆ ಕಲಿಸ್ಬೇಕು ಒಂಚೂರು.
ಹಾಂ.
ಒಂಚೂರು ಹಂಗೆ ಕಲಿಸ್ಬೇಕು. ಅವಾಗ ಒಂಚೂರು ಕಲಿಸಿದ್ರೆ ಒಂಚೂರು ರುಚಿ ಜಾಸ್ತಿ ಇರುತ್ತೆ, ಜ್ಯೂಸಿ ಆಗಿರುತ್ತೆ.
ಹ್ಞೂ. ಹೆಂಗಿರುತ್ತೆ?
Juicy.
So master chef, world's most youngest master chef, what you think about your cooking?
Cooking?
Cooking sessions.
ನನಗೆ ತುಂಬ ಅಡುಗೆ ಮಾಡೋದ್ರಲ್ಲಿ ತುಂಬ ಇಷ್ಟ ಆಗುತ್ತೆ.
ನಿಮ್ಮ ಫೇವ್ರೆಟ್ ಡಿಶ್ ಯಾವುದು?
Butter chicken.
So ಈಗ ಫ್ರೈ ಆಗಿದೆಯಲ್ಲ, ಆಫ್ ಮಾಡು. ಆಫ್ ಮಾಡು, ಫ್ರೈ ಆಗಿದೆ. ಹಾಂ.
ಆ ಪ್ಯಾನ್ ಬಿಸಿ ಇರೋದ್ರಿಂದ ಅದಕ್ಕೆ ಒಂಚೂರು ಫ್ರೈ ಆಗ್ತಿದೆ ಹಂಗೆ, Without any fire.
ಹ್ಞೂ. ಹ್ಞೂ. ಹ್ಞೂ, ಏನು ಮಾಡ್ತಾ ಯಶು?
ಸಿಪ್ಪೆ ತೆಗಿತಿದ್ದೀನಿ.
ಹಾಂ.
ಸಿಪ್ಪೆ ತೆಗಿತಿದ್ದೀನಿ.
ಇನ್ನೊಂದು ಕಮ್ಮಿ ಮಾಡಿದ್ದೆ.
ನೀನು ತಿಂತ ಇಲ್ವಾ?
ನಾನು ತಿಂತಾನೆ ಇಲ್ಲ.
ಹಾಂ.
ರಿಯಲಿ ನಾನು ತಿಂದಿಲ್ಲ.
ತಿಂತಾ ಇರ್ತಾನೆ ನೀನು.
ನಾನು ತಿಂದಿಲ್ಲ ನೋಡು.
ತಿಂತಾ ಇಲ್ಲ ಅಂತ ಹೇಳ್ತಾನೆ. ಅದೇ ನಾನು ಮತ್ತೆ ಸುಳ್ಳು ಹೇಳ್ತೀಯ ಸ್ವಲ್ಪ ಪ್ರಕ.
ಬೆಸ್ಟ್ ವೈಟ್ ಆಗೋಗಿದೆ. ಏನು ಮಾಡಬೇಕು?
ಈಗ ಈ ಮಸಾಲೆ ಇದೆಯಲ್ಲ, ಇದನ್ನು ಅದರಲ್ಲಿ ಹಾಕಿ ಹುರ್ಕೋಬೇಕು. ಇದು ಮಾಡಬೇಕು, ಮಿಕ್ಸ್.
ಮಿಕ್ಸಾ?
ಗ್ರೈಂಡ್.
ಗ್ರೈಂಡಾ?
ಆಯ್ತು ಕಣ, ದೊಡ್ಡ ಇಂಗ್ಲೀಷು.
ಇದು ಕೊಡು.
ಹಾಂ, ಓಪನ್ ಮಾಡು. ವಾವ್, ಇನ್ನು ಸ್ವಲ್ಪ ಮಾಡು. ಹ್ಞೂ, ವಾವ್, ನೈಸ್.
ನೀರು.
ಹೌದು, ಕಡಲೆ ಬೀಜ ಹಾಕಿದ್ಯಾ?
ನಾನು ಹಾಕ್ಬೇಕು, ನೀನ್ ತಾನೇ ಹೇಳಿದ್, ನೀನ್ ತಾನೇ ರೆಸಿಪಿ ಹೇಳ್ತಿದ್ದಿದ್ದು.
ಸರಿ ಸರಿ, ಹಾಕು, ಮಾಡು. ನೀನು ಮರ್ತೋಗ್ಬಿಟ್ಟು ನೀನು ದೊಡ್ಡ ರಶ್ ನಿನ್ನ ದೊಡ್ಡ ಶೆಫ್ ನೀನು.
ನನಗೆ ಹೇಳ್ಬೇಡ. ನಾನೇನ್ ನೋಡ್ತಿದ್ನಾ? ನಾನೇನ್ ನೋಡ್ತಿದ್ನಾ?
ಸರಿ ಸರಿ, ಹಾಕಿ ಇವಾಗ.
ಇರು ಇರು.
ಹ್ಞೂ, ಸಾಕು, ಅಷ್ಟು ಸಾಕು.
ಒಳಗಡೆ ಇರೋದು ಅನ್ಕೊಂಡಿರೋದು ತೆಗಿಬೇಕು ಇವಾಗ.
ಹ್ಞೂ.
ಹೇಳು ನನ್ನ. ನೀವು ಹಿಂಗೆ ನಾನು ಹೆಂಗೆ ಮಾಡಿದ್ದೀನಿ ಹಂಗೆ ಮಾಡಬೇಡಿ.
<laughs>
ನೀವು ಅದಕ್ಕೆ ಆ ಮಸಾಲಾಗೆ ಕಡಲೆ ಬೀಜ ಹಾಕೊಳ್ಳಿ.
ನೀನು ಮರ್ತೋಗಿದ್ಯಾ?
ನಾನು ಮಾಡ್ತೋಗಿಲ್ಲ, ನೀನು ಮಾಡ್ತೋಗಿರೋದು.
ನೀನು ಮರ್ತೋಗಿದ್ಯಾ? ಸರಿ, ಮಿಕ್ಸ್ ಮಾಡು, ಹೋಗಲಿ, ಸಾಕು.
ಕೈಯಲ್ಲಿ ಮಿಕ್ಸ್ ಮಾಡ್ತೀನಿ.
ಸೊ ಈಗ ಎಣ್ಣೆಗಾಯಿ ಮಸಾಲೆ ಸರಿಯಾಗಿದೆ.
ಯಾವುದು?
ಫಸ್ಟು ಅದನ್ನ ಇದನ್ನ ತುಂಬಿಡೋಣ, ಆ ಬದನೆಕಾಯಿ ಕಟ್ ಮಾಡಿಬಿಟ್ಟು,
ಹಾಂ,
ಓಕೆನಾ? ಹ್ಞೂ, ಇಲ್ಲಿಡು ಬದನೆಕಾಯಿ ಹಾಕೋದ್ರಲ್ಲಿ.
<laughs> ಒಳ್ಳೆ ಫ್ಲೋಟ್ ಆಗ್ತಿದೆಯಲ್ಲ ಇದು.
ಹ್ಞೂ,
ಸ್ಪೂನಾ?
ಎಸ್.
ಹಾಂ,
ಈಗ ಬದನೆಕಾಯಿನ ನಾಲ್ಕು ಭಾಗವಾಗಿ ಕತ್ತರಿಸಲಾಗುತ್ತಿದೆ.
ಕಟ್ ಮಾಡಬೇಕು, ಕಟ್ ಮಾಡೋದು. ಹ್ಞೂ, ಈ ಥರ ಕಟ್ ಮಾಡಿ ಈ ಮಸಾಲೆ ಇದೆಯಲ್ಲ, ಈ ಮಸಾಲೆ ಇದ್ರೊಳಗಡೆ ಹಾಕ್ಬಿಡ್ಬೇಕು. ಇದ್ರೊಳಗಡೆ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಹಾಕ್ಬಿಡ್ಬೇಕು. ಹೇಳಿ, ಇದು ವಾಟರ್ ಪ್ರೂಫ್ ಫೋನಾ ಅಲ್ವಾ?
ನೋ.
ತೂನಾ?
ಒಂದೇ.
ಸಾಕು, ಅಷ್ಟೇ ರೆಕಾರ್ಡ್.
ಇನ್ನೂ ಚೆನ್ನಾಗಿರುತ್ತೆ.
ಓಪನ್ ಮಾಡಿ.
ಹಿಂಗೆ ಓಪನ್ ಮಾಡಬೇಕು, ಹಿಂಗೆ ಓಪನ್
ಹಾಂ, ಓಪನ್ ಮಾಡಿಬಿಟ್ಟು.
ಓಪನ್ ಮಾಡಿಕೊಂಡು.
ತುಂಬ ಓಪನ್ ಮಾಡಬೇಡ, ತುಂಬ ಕಟ್.
ಜಾಸ್ತಿ ಓಪನ್ ಮಾಡಬೇಡಿ. ಓಪನ್ ಮಾಡಬೇಕಾದ್ರೆ ಕೈಯಲ್ಲಿ ತಗೊಳ್ಳ.
ಹ್ಞೂ.
ಕೈಯಲ್ಲಿ ತಗೊಂಡು ಹಾಕೊಳ್ಳಿ.
ಈರುಳ್ಳಿನ ಹಾಕು ಸ್ವಲ್ಪ.
ಹೆಂಗೆ?
ಹಾಂ, ಹಾಕು ಅದರಲ್ಲಿ. ತಗೋ, ಇವಾಗ ರೆಡಿ ಆಗಿದೆ ಅಲ್ಲ?
ಈಗ
ಹ್ಞೂ.
ಒಂಚೂರು ಇದು ಹಾಕೊಳ್ಳಿ.
ಹಾಕು.
ವಾ, ಗಟ್ಟಿ ಇದೆ.
ಹ್ಞೂ, ತೆಗಿ. ಒಂದು ಸ್ವಲ್ಪ ಹಾಕು. ಹ್ಞೂ, ಸಾಕು.
ಇದ್ರ ಅವರು.
ಹ್ಞೂ. ತೆಗಿ ನೋಡಿ, ತೆಗಿ.
ಹಿಂಗೆ ನೀಟಾಗಿ ಮಾಡ್ಕೊಳ್ಳಿ.
ಹ್ಞೂ, ಚೆನ್ನಾಗಿದೆಯಾ?
ಸೇಮ್ ಮೋಮೋಸ್ ಇದು ಬರುತ್ತಲ್ಲ, ಗ್ರೀನ್ ಚಟ್ನಿ. ಗ್ರೀನ್ ಅಲ್ಲ, ರೆಡ್ ಕಲರು. ಅದನ್ನ ಮಿಕ್ಸ್ ಮಾಡ್ಬೇಕಾದ್ರೆ ಇದೇ ಸ್ಮೆಲ್ ಬರೋದಪ್ಪ.
ಇವಾಗ ಹೆಂಗಿದೆ ಸ್ಮೆಲ್? ಸಕ್ಕತ್ತಾಗಿದೆಯಾ?
ಸೇಮ್ ಅದೇ ಸ್ಮೆಲ್.
ಫಸ್ಟ್ ಆನ್ ಮಾಡು. ಹ್ಞೂ, ಎಣ್ಣೆ ಹಾಕು.
ಎಣ್ಣೆ ಹಾಕೊಳ್ಳಿ.
ಹ್ಞೂ. ಹ್ಞೂ, ಸಾಕು.
ಎಣ್ಣೆ ಇಲ್ಲ.
ಅದನ್ನೇನಕ್ಕೆ ಇದು ಮಾಡ್ತಾ ಇದೆಯಾ ಫ್ರೈ? ಬರೀ ಎಣ್ಣೆನ? ಯಾಕೆ, ಏನಾಯಿತು?
ಎಣ್ಣೆ ಬಿಸಿ ಆಗ್ತಿದೆ.
ಹ್ಞೂ, ಆಗಲಿ ಆಗಲಿ.
ಹ್ಞೂ.
ಹ್ಞೂ, ಹಾಕು. ಹ್ಞೂ, ಇನ್ನೂ ಆಗಲಿ.
ಅಲ್ಲಿ ತನಕ ಹಾಕಿರ್ತೀನಿ ನೋಡಿ.
How are you, Mister Master Chef?
I'm good now.
ಹ್ಞೂ.
I'm good. ನೋಡಿ.
ಹ್ಞೂ.
ಎಣ್ಣೆ ಬದನೆಕಾಯಿ ಜಾಸ್ತಿ ಎಣ್ಣೆ ಇದ್ರೆ ಟೇಸ್ಟ್ ಮಸ್ತ್ ಬರುತ್ತೆ.
ಹ್ಞೂ.
ಇವಾಗ ಮಸಾಲ ಹಾಕ್ತಿದ್ದಾರೆ ಡ್ಯಾಡಿ. ಎಲ್ಲ ಮಸಾಲ ಖಾಲಿ. ಇವಾಗ ಪೇಸ್ಟ್ ಹಾಕ್ಕೊಂತಿದ್ದಾರೆ.
ಹ್ಞೂ.
ಪೇಸ್ಟ್ ತಾನೆ ಸರ್?
ಎಸ್. ಸೊ
ಆಹಾ, ಎಣ್ಣೆ ಬದನೆಕಾಯಿ ಸ್ಮೆಲ್ ಇಲ್ಲಿಂದಾನೇ ಬರ್ತಿದೆ.
ಹ್ಞೂ.
ಖಾಲಿ. ಏ ಡ್ಯಾಡಿ, ಇನ್ನೂ ಇದೆ ನೋಡು, ಹಾಕೋ.
ಹಾಕ್ತೀನಿ ಹಾಕ್ತೀನಿ.
ಮೇಲೆ ಮೇಲೆ ಮೇಲೆ.
ಹಾಗಿದೆ ಟೇಸ್ಟು ಪಪ್ಪಲ.
ಪಪ್ಪಲ ರೆಡಿ ಆಗಿಲ್ಲ ಅಲ್ಲ ಇನ್ನು?
ತುಂಬ ಗಟ್ಟಿ ಇದೆ.
ಹ್ಞೂ ಹ್ಞೂ.
ಇದು ಆಲೂಗಡ್ಡೆ ಸಾರಿಗೆ ಇದು.
ಅದೇ ಇದಾಕೆ ಅಲ್ವಾ? ನೀರೇ ಹಾಕಿಲ್ವಾ?
ನೀರು ಹಾಕಿ ತೆಗೆದಾಯ್ತು.
ಓ.
ಮಾಡೋದಕ್ಕೆ.
ಆಲೂಗಡ್ಡೆನ? ಆಲೂಗಡ್ಡೆ ಸಾರಲ್ಲ ಡ್ಯಾಡಿ, ಇದು ಆಲೂಗಡ್ಡೆ.
ಉಪ್ಪು ಹಾಕು ಕಣ್ಣಕ್ಕೆ ಫಸ್ಟ್. ತೋರ್ಸು. ಚೆನ್ನಾಗಿ ಸ್ಮ್ಯಾಶ್ ಆಗಿದೆ.
ಹ್ಞೂ, ಬಿಸಿ ಬಿಸಿ. ನನಗೂ ಟೇಸ್ಟ್ ಕೊಡು. ಟೇಸ್ಟ್ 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 ಟೇಸ್ಟ್. ಏನು ಮಾಡಿದ್ರೆ ನನಗೂ ತಿನ್ಸು.
ಸರಿ.
ಮೋಮೋ ಚಟ್ನಿ.
ಹ್ಞೂ, ಇಲ್ಲ ಹಾಕೋಣ ಅಷ್ಟೇ.
ಅಷ್ಟೇ. ಆಲೂಗಡ್ಡೆ ಸಾರು, ಆಲೂಗಡ್ಡೆ ಸ್ಮ್ಯಾಶ್ ಆಗಿದೆ ನೋಡಿ. ಬಾ, ನೀಟಾಗಿ ಆಗಿದೆಯಲ್ಲ? ಇಲ್ಲಿ ನೋಡಿ, ನೀಟಾಗಿ ಬಂದಿದೆ.
ಹ್ಞೂ, ತೋರ್ಸು. ಇದಕ್ಕೆ ಹಾಕ್ಬೇಕು, ಉಪ್ಪು ಹಾಕ್ಬೇಕಲ್ಲ, ಉಪ್ಪು ಖಾರ.
ಅದಲ್ಲ.
ಹ್ಞೂ.
ಚೆಲ್ಲ ಬೇಡ.
ಹಾಕಲ್ಲ.
ಟೇಸ್ಟ್ ನಂಗೆ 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 ಒಗ್ಗರಣೆ ಹಾಕ್ಕೊಂಬಿಡೋಣ.
ಸಾರು ರೆಡಿಯಾಗಿದೆ.
ಕರಿಬೇವು, ಕೊತ್ತಂಬರಿ ಕೊತ್ತಂಬರಿ.
ಇದು
ಇದು ನಾನು ಒಗ್ಗರಣೆ ಹಾಕೊಂಡ್ಬಿಡ್ತಾರೆ.
ಎಣ್ಣೆ ಬದನೆಕಾಯಿ ಪಲ್ಯ, ಆಮೇಲೆ ಸಾರು, ಆಮೇಲೆ ಆಲೂಗಡ್ಡೆ ಸಾರು, ರೈಸು, ಚಟ್ನಿ ರೆಡಿ ಮಾಡಿದ್ದೀವಿ ನಾವೀಗ.
ಚಪಾತಿ.
ಚಪಾತಿ ಮಾಡೋದು ಅದೇನು ಬೇಯಿಸೋದು ಅಷ್ಟೇ ತಾನೆ. ಅದು ಮಾಡ್ತೀನಿ.
ಆಗ ಒಗ್ಗರಣೆ ಹಾಕ್ತಿದ್ದಾರೆ. ಓ, ಸೌಂಡು.
ಚಪಾತಿ ಎಷ್ಟು?
ಯಾಕಮ್ಮ ಸ್ಟಿಕ್ಕಿನೇ ಇಲ್ಲ? ಸಿಗೋಣ ಸಿಗೋಣ.
ಚಪಾತಿ ರೆಡಿ ಇದೆ.
ರೆಡಿ.
ಅನ್ನ ರೆಡಿ ಇದೆ.
ಹಾಂ.
ಅನ್ನ ರೆಡಿ ಇದೆ. ಚಟ್ನಿ.
ಆಲೂಗಡ್ಡೆ ಚಟ್ನಿ.
ಚಟ್ನಿ ರೆಡಿ ಇದೆ. ಆಲೂಗಡ್ಡೆ ಸಾರು ರೆಡಿ ಇದೆ.
ಡ್ಯಾಡಿ, ನಂಗೆ ಆಲೂಗಡ್ಡೆ ಸಾರು ಫಸ್ಟ್ ಹಾಕ್ಕೊಡು.
ಇಲ್ಲಿ ಬನ್ನಿ.
ಎಣ್ಣೆ ಬದನೆಕಾಯಿ ರೆಡಿ.
ರೆಡಿ ಇದೆ. ಏನು ಇವಾಗ ಫಸ್ಟು?
ಫಸ್ಟ್ ಇದು.
ಆಲೂಗಡ್ಡೆ ಸಾರಾ?
ಹ್ಞೂ.
ಯಾವಾಗಲೂ ನಾನು ಮಾಡಿರೋದು.
ಸ್ವಲ್ಪ ಸ್ವಲ್ಪ ರೈಸ್ ಹಾಕು, ಜಾಸ್ತಿ ಹಾಕ್ಬೇಡ. ಸಾಕು.
ಸಾರು ವಿತ್ ಆಲೂಗಡ್ಡೆ. Have it ಸಾಕಾ?
ಹ್ಞೂ, ಮಿಕ್ಸರ್ ಮಾಡ್ಕೊಡ್ತಾರೆ.
ಸೊ ನೈಸ್ ಬಿಸಿನಾ? ಸೊ ಚಪಾತಿ, ಎಣ್ಣೆ ಬದನೆಕಾಯಿ ಪಲ್ಯ, ಚಟ್ನಿ.
ಏನೋ ನಂಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಇದ್ದೆ.
ಎಲ್ಲ ನಾನು ಕಾಪಿ ಮಾಡ್ಕೊಂಡು ಮಾಡಿದ್ದು.
ಕಾಪಿ ಮಾಡಿದ್ದೀನೋ ಟೀ ಮಾಡಿದ್ದೀನೋ ಅದು ವಿಷಯ ಅಲ್ಲ, ಅಡುಗೆ ಚೆನ್ನಾಗಿದೆಯಾ ವಿಷಯ ಅದೇ.
ಚೆನ್ನಾಗಿ.
ಹ್ಞೂ, ರುಚಿಯಾಗಿದೆಯಾ?
ಹ್ಞೂ.
ಓಕೆ, ಏನೋ ಪುಣ್ಯಕ್ಕೆ ಎಸ್ಕೇಪ್ ನಾನು. ಹೋಗ್ಬಿಟ್ಟು ತಿಂದ್ಬಿಟ್ಟು ಮಾತ್ರೆ ಹಾಕೊಂಡು ಮಲ್ಕೋಬೇಕು, ಆಯಿತಾ?
ಹಾಂ.
ಹ್ಞೂ, ನಾಳೆ ಹಬ್ಬ ಇದೆ, ಕೆಲಸಗಳೆಲ್ಲ ಐತೆ, ಓಕೆನಾ? ರೆಸ್ಟ್ ತಗೋ, ಸರಿ ಹೋಗುತ್ತೆ.
ಪೂಜೆ ಸಾಮಾನು ತೊಳಿಬೇಕು.
ಅದೆಲ್ಲ ತರೋಣ.
ತೊಳಿಬೇಕು.
ಸಂಜೆ ತೊಳಿ, ಮಲ್ಕೊಂಡು ಎದ್ಬಿಟ್ಟು.
ಹ್ಞೂ.
ಹಾಂ, ಓಕೆ.
ನಿಂಗೂ ತೋರಿಸು.
ಕೆಬೆ.
ಎರಡನೇ ಪ್ಲೇಟ್ ಖಾಲಿ.
ಎರಡನೇ ಪ್ಲೇಟ್ ಖಾಲಿನಾ? ಪಾ, ನನ್ನ ಮಗ ಎರಡನೇ ಪ್ಲೇಟ್ ಖಾಲಿ ಮಾಡ್ದ. ರುಚಿಯಾಗಿತ್ತ ರಾಜಾ? ಚೆನ್ನಾಗಿತ್ತಾ?
ಯಾಕಂದ್ರೆ ನಾನು ಮಾಡಿದೆ.
ಯಾವುದು ಪಲ್ಯ ಚೆನ್ನಾಗಿತ್ತು ನಿನಗೆ? ಯಾವ ಸಾರು ಜಾಸ್ತಿ? ಎಣ್ಣೆ ಬದನೆಕಾಯಿ.
ಒಂದು ಹೇಳ್ಬೇಕಾ ಎರಡು ಹೇಳ್ಬೇಕಾ?
ಎಣ್ಣೆ ಬದನೆಕಾಯಿ ಚೆನ್ನಾಗಿತ್ತಾ ಅಥವಾ ಆಲೂಗಡ್ಡೆ ಚೆನ್ನಾಗಿತ್ತಾ?
ಇಬ್ರು.
ಎರಡು ಚೆನ್ನಾಗಿತ್ತಾ?
ನಂಗೆ ಜಾಸ್ತಿ ಆಲೂಗಡ್ಡೆ ಅನಿಸ್ತು.
ಹೌದಾ? ಟೇಸ್ಟ್.
ಅಲ್ಲ, ಜಾಸ್ತಿ ಎಣ್ಣೆ ಬದನೆಕಾಯಿ.
ಏಯ್, ನನ್ನ ರೆಸಿಪಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ತೇನೆ ನೋಡಿ ನೀನು. ಅದಕ್ಕೆ ತಾನೇ ಫಸ್ಟ್ ಆಲೂಗಡ್ಡೆ ಹಾಕೊಂಡು ತಿಂದಿದ್ದು. ಎರಡು ಪ್ಲೇಟ್ ಖಾಲಿ ಆಯಿತಾ? ಹೊಟ್ಟೆ ತುಂಬ್ತಾ? ಹೋಗಿ ರೆಸ್ಟ್ ತೊಗೊಂಡು ಮಲ್ಕೊಂಬಿಟ್ಟು, ಆಯಿತಾ? ರಿಸಲ್ಟ್ ಏನು ಪಾಸ್ ಬೇರೆ ಆಗಿದೆಯಾ? ಕಂಗ್ರ್ಯಾಚುಲೇಷನ್ಸ್.
Welcome.
ಹಾಂ, you are ವೆಲ್ಕಮ್ಮ. ಏನು ನನಗೆ ಇವನು ಸಹಾಯ ಮಾಡೋ ಥರ you are welcome ಅಂತ ಇದೆ ನೋಡಮ್ಮ.
ಏನಂದ್ರೆ ಸ್ಕೂಲಲ್ಲಿ ಯಶು?
ಏನಂದ್ರೆ ಸ್ಕೂಲಲ್ಲಿ ಈ so obedient, well cultured and ಸ್ವಲ್ಪ ಇಂಪ್ರೂವ್ ಆಗಬೇಕು ಕನ್ನಡದಲ್ಲಿ. ಹಾಂ, ಬೇರೆದ್ರಲ್ಲೆಲ್ಲ ಇಂಪ್ರೂವ್ ಆಗ್ತಾನೆ, ಆದರೆ ತುಂಬ ಅಂದರೆ ತುಂಬ ಕ್ರಿಯೇಟಿವ್ ಅಂತೆ ಅವನು.
ಮತ್ತೆ ಚೇರ್ಫುಲ್ ಬಾಯ್.
ಹಾಂ, cheerful boy. Morning to evening same maintain ಮಾಡ್ತಾನಂತೆ, ಅದೇ ಮೂಡ್ನ ಚೇರ್ಫುಲ್ ಆಗೇ ಇರ್ತಾನಂತೆ. ಅದಕ್ಕೆ ಅವ್ರ ಹತ್ರ ಸ್ವಲ್ಪ ಎಲ್ಲರೂ ಕೇರ್ಫುಲ್ ಆಗಿರತ್ತೆ ಹೇಳಿದೆ ನಾನು.
ಅಲ್ಲಿ ಟ್ರಿಪ್ಪಿಗೆ ಮಾತ್ರ ಒಂದು ಅಳ್ದಿದ್ದು.
ಹ್ಞೂ.
ಟ್ರಿಪ್ಪಿಗೆ ಮಾತ್ರ ಅಳ್ದಿದ್ದು.
ಸೊ ಖುಷಿಯಾಗಿರ್ತಾರಂತೆ ಸ್ಕೂಲಲ್ಲಿ, ಎಲ್ಲರ ಜೊತೆ ಮಾತಾಡ್ತಿರ್ತಾರಂತೆ. ಇವಾಗೆಲ್ಲ ಗುಡ್ ಬಾಯ್ ಆಗಿದ್ದಾರಂತೆ ಅವನು, ತಾನೇ ಬೇಬಿ? ಬರೀ ಇಂಥದ್ದೇ ಮಾಡ್ತಿರ್ತಾರಂತೆ, ಎಲ್ಲರಿಗೂ ಹಿಂಗೆ ಕಂಡು ಹೊಡಿತಿರ್ತಾರಂತೆ.
ನಾನು ನೀನು ಡ್ಯಾಡಿ.
ಎಲ್ಲರಿಗೂ ಹಿಂಗೆ ಕಂಡು ಹಿಡಿತಿರ್ತಾನೆ ಯಾವಾಗಲೂ.
ನಾನು ನೀನು ಡ್ಯಾಡಿ.
ನಾನು ಹೊಡಿತೀನಿ ಬಿಡು, ನೀನು ಹೊಡಿತೀನಿ.
ಯಾವಾಗ
ಹೆಂಗೆ ಮಾಡ್ತೀನಿ ನಾನು?
ಗೊತ್ತಿಲ್ಲ ಯಾವಾಗ.
ಹಾಂ, ಅರ್ಥ ಆಗಿಲ್ಲ. Call me.
Hi.